ನಾಲ್ಕು ಲೆಸ್ಸು ಬೇಟ್.
400 ರೂಪಾಯಿ.
400 ರೂಪಾಯಿ. 450, 455, 460, 465, 470, 500 ರೂಪಾಯಿ. 505, 510, 515, 520, 525, 530, 535, 540, 545, 550, 555, 560, 565, 570, 575, 575, 575, 575 M. 52 ಕೇಟು. 52, 52ಕ್ಕೆ ಮೂರು ಲೆಸ್ಸು. 52ಕ್ಕೆ ಮೂರು ಲೆಸ್ಸು. 52ಕ್ಕೆ ಮೂರು ಲೆಸ್ಸು ಬೇಟ್.
550.
550, 555, 600, 605, 605, 610, 615, 620, 625, 630, 635, 640, 645, 650, 655, 660, 660, 660 SMS.
ಹೋಗ್ಲ ಬೇಗ. ವಜೆ ಬಿಸಿ ಬೇಡ.
ಮತ್ತೇನ್ ಮಾಡ್ಬೇಕು ಸರ್ ಇದಕ್ಕೆ?
ಡೈರೆಕ್ಟ್ ಕೊಡು ಈಗ ನಿನ್ನೆ ನೀನು ಯಾವ
50ಕ್ಕೆ ನಾಲ್ಕು ಲೆಸ್ಸು ಬೇಟ್.
ಹಾಕಲ್ಲ ಹೋಗ್ಲಿ.
50ಕ್ಕೆ ನಾಲ್ಕು ಲೆಸ್ಸು ಬೇಟ್.
50 ನಾಲ್ಕು ಕ್ಲಾಸ್ ಮುಗ್ದು ಹೋಗ್ತದೆ.
ಮುಗ್ದೋಯ್ತು ಸರ್.
ಆಯ್ತು, 600 ರೂಪಾಯಿ ತೋಲು.
600 ರೂಪಾಯಿ. 605, 650, 700, 705,
50.
50.
750, 750, 755, 755, 760, 765, 770, 775, 780, 785, 790, 795, 800 ರೂಪಾಯಿ. 805, 810, 815, 820, 820, 820 AP.
ಕೇಳಿಸ್ಕೊಂಡೆ ಅಣ್ಣ.
ಬೇಟ್.
10 ತಿಂಡೆ ಸರ್. ವಜೆ ಕಮ್ಮಿ ಸರ್, ತೂಕ ಬರ್ತಾ ಇಲ್ಲ ಈ ಸಲ.
ಎಂಟು ಲಕ್ಷ ಬೇಟ್.
700 ರೂಪಾಯಿ.
ಯಾಕೆ?
700 ರೂಪಾಯಿ. 700, 705, 710, 715, 720, 725, 730, 735, 740, 745, 750, 755, 755, 760, 765, 770, 775, 775, 775.